ಮುಳಬಾಗಿಲು ತಾಲೂಕಿನ ಆಚಂಪಲ್ಲಿ ಗ್ರಾಮದಲ್ಲಿ ದುಃಖದ ಛಾಯೆ. ಮುಳಬಾಗಿಲು ತಾಲೂಕು ತಾಯಲೂರು ಹೋಬಳಿಯ ಆಚಂಪಲ್ಲಿ ಗ್ರಾಮದಲ್ಲಿ ಆಳವಾದ ದುಃಖ ಆವರಿಸಿರುವುದು ಕಂಡುಬಂತು. ಸುಮಾರು ಹದಿನೇಳು ವರ್ಷಗಳಿಂದ ದೇಶ ಸೇವೆಯಲ್ಲಿ ತೊಡಗಿದ್ದ ಯೋಧ ಮುನಿನಾರಾಯಣ ತಾತ್ಕಾಲಿಕ ರಜೆ ಪಡೆದು ಸ್ವಗ್ರಾಮಕ್ಕೆ ವಾಪಸ್ಸಾಗಿದ್ದು, ಆ ಸಮಯದಲ್ಲೇ ಹೃದಯಾಘಾತದಿಂದ ವಿಧಿವಶರಾದರು. ಇನ್ನೇನು ನಾಳೆ ಮತ್ತೆ ಸೇನೆಯ ಕರ್ತವ್ಯಕ್ಕೆ ಹೊರಡಬೇಕಿದ್ದ ಮುನಿನಾರಾಯಣರವರು ದಿಢೀರ್ ಅಗಲಿಕೆಯು ಕುಟುಂಬ ಸದಸ್ಯರು, ಬಂಧು ಬಳಗ ಹಾಗೂ ಗ್ರಾಮಸ್ಥರಿಗೆ ತೀವ್ರ ಆಘಾತ ತಂದಿದೆ. ಈ ದುಃಖಕರ ಸುದ್ದಿಯನ್ನು ತಿಳಿದು ಶಾಸಕರಾದ ಸಮೃದ್ಧಿ ವಿ ಮಂಜುನಾಥ್ ಆಚಂಪಲ್ಲಿ ಗ್ರಾಮಕ್ಕೆ ಆಗಮಿಸಿ ಶೋಕ ಸಾಂತ್ವನ ಹೇಳಿದರು. ಯೋಧನ ಕುಟುಂಬಕ್ಕೆ ಧೈರ್ಯ ತುಂಬಿ ಸರ್ಕಾರದ ಅಧಿಕಾರಿಗಳಿಗೆ ಅಗತ್ಯ ಸೂಚನೆ ನೀಡಿ ಸೇನೆಯ ಗೌರವಪೂರ್ಣ ವಿಧಾನದಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಿದರು. ನನ್ನ ಕ್ಷೇತ್ರದ ಯೋಧ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದದ್ದು ಹೆಮ್ಮೆಯ ಸಂಗತಿ, ಆದರೆ ದೇವರಿಗೆ ಹೀಗೆ ಇಷ್ಟವಾಯಿತೇನೋ ಅನಿಸುತ್ತದೆ. ಮುನಿನಾರಾಯಣ ಅವರ ನಿಧನವು ಅಪಾರ ನಷ್ಟ ಎಂದು ಶಾಸಕರಾದ ಮಂಜುನಾಥ್ ಭಾವೋದ್ರೇಕದಿಂದ ಹೇಳಿದರು. ಅನಿರೀಕ್ಷಿತ ಯೋಧನ ಅಗಲಿಕೆಯಿಂದ ಆಚಂಪಲ್ಲಿ ಮಾತ್ರವಲ್ಲದೆ ಮುಳಬಾಗಿಲು ತಾಲೂಕಿನ ಜನತೆಗೆ ಆಳವಾದ ನೋವು ಉಂಟಾಗಿದೆ. ಅವರ ತ್ಯಾಗ ಹಾಗೂ ದೇಶ ಸೇವೆ ಸದಾ ಸ್ಮರಣೀಯವಾಗಿದೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
शहीद को सलामी देगा। सलामी सर।
వాళ్ళప్ప మెంబర్ అయింది. అవునా? ఆ. వాళ్ళు వచ్చారు కదా, వాళ్ళు వచ్చారు కదా, వాళ్ళకి వ్యవస్థ చేయండి. మెయిన్ రోడ్ రిపోర్ట్ ఇతను జస్ట్ ఇస్తాను.
ಅದು ಗೌರ್ಮೆಂಟ್ ಎಂಟು ವರ್ಷ ನಮ್ಮ ಕಡೆಯಿಂದ
ಹಂಗೆ ದಫನ್ ಮಾಡೋಣ ಅಂತ ಮಾಡಿದ್ರು. ಮತ್ತೆ ಅವ್ರ ಕಡೆ ಫ್ರೆಂಡ್ ಎಲ್ಲ ಬಂದು ಹೇಳಿದ ಮೇಲೆ ಮತ್ತೆ we are ಮಾಡಿಕೊಂಡು ಪೋಸ್ಟ್ಮಾರ್ಟಮ್ ಮಾಡಿ ಇದು ಮಾಡಿದ್ರು. ಇಲ್ಲಾಂದ್ರೆ ಏನು ಅವ್ರಿಗೆ ರೀಸನ್ ಗೊತ್ತಾಗ್ತಾ ಇಲ್ಲ.
ಕೊಟ್ಟು ಅರ್ಜೆಂಟ್ ಬೇಕಿತ್ತು. ಅವರ ಮೇಡಮ್ ರಾತ್ರಿ ಮಾಡಿರೋ ಮೇಡಮ್ ಅವರು ಅಲ್ಲ ಈಗ ಯೂನಿಟಿಂದ ಬಂದಿರ್ತಕ್ಕಂಥವ್ರು, ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಬೇಕು ಅಂತ ಹೇಳಿದ್ದಾರೆ. ನಾವು ಒಂದು ಮಾತು ಬಿ ಎಲ್ ಮೇಡಮ್ ಹೇಳಿ.
ಮತ್ತೆ ನಮ್ಮ ಕಡೆ ಅದೇ ಅವರು ಹೇಳ್ಬಿಟ್ರೆ ನಾವು ಅವರು ರಿಪೋರ್ಟ್ ನಾವು ಲೆಟರ್ ಕಳಿಸ್ತೀವಿ. ರಿಪೋರ್ಟ್ ಅವ್ರು ಕಳಿಸ್ಬಿಟ್ರೆ.
ಅವರ ಪ್ರೊಸೀಜರ್ ಪ್ರಕಾರ ಕೊಡೋಕ್ಕೆ ಟೂ ಡೇಸ್ ಆಗುತ್ತೆ. ಅವರು ಒಂದ್ ವೇಳೆ.
ಇವತ್ತು ನಮ್ಮ ತಾಲೂಕಿನ ಯೋಧರಾಗಿರ್ತಕ್ಕಂಥ ನಮ್ಮ ಮುನ್ನಾರಣ್ಣವರು, ಆಚಂಪಲ್ಲಿ ಗ್ರಾಮಸ್ಥರಾಗಿರ್ತಕ್ಕಂಥ ಮುನ್ನಾರಣ್ಣವರು ಸುಮಾರು ವರ್ಷಗಳಿಂದ ಏನು ಸೇನೆಗೆ ಸೇವೆ ಸಲ್ಲಿಸ್ತಾ ಇದ್ರು. ತಾತ್ಕಾಲಿಕ ರಜದಿಂದ ಬಂದಿರತಕ್ಕಂಥ ನಮ್ಮ ಮುನ್ನಾಣ್ಣವರು ನಾಳೆ ಡ್ಯೂಟಿ ರಿಪೋರ್ಟ್ ಆಗಬೇಕಾಗಿತ್ತು. ದುರ್ದೈವ ಆ ಭಗವಂತ ಲೋಗದ್ ಬೇಡ ಅಂತಂದ್ಬಿಟ್ಟು ನಿನ್ನೆ ಏನು ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಆ ಕುಟುಂಬಕ್ಕೆ ಏನು ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯ ಭಗವಂತ ಕೊಡಲಿ ಅಂತ ಕೇಳ್ಕೊಂತ, ಇವತ್ತು ಭಾರತದ ಸೇನೆ ಇಂದ ನಿಷ್ಠಾವಂತ ಯೋಧನ ಕಳ್ಕೊಂಡಿದ್ದಕ್ಕೆ ಇಡೀ ಸೇನೆ ಬಂದು ಇವತ್ತಿಲ್ಲಿದೆ. ನಮ್ಮ ಮುಳಬಾಗಿಲು ತಾಲೂಕು ಕೂಡ ಇದೊಂದು ಅನ್ಯಾಯ ಅಂತ ಹೇಳ್ಬೋದು. ಇವತ್ತು ಸೇವೆ ಸಲ್ಲಿಸಿರ್ತಕ್ಕಂಥ ಸೇನೆಯಲ್ಲಿ ಮನೆಗೆ ಬಂದು ಹೃದಯಾಘಾತ ನಮ್ಮೆಲ್ರಿಗೂ ಒಂಥರ ನೋವು ಸಂಗಿರ್ತಕ್ಕ ಸಂಗತಿ. ನಾವು ಕೂಡ ಆ ಕುಟುಂಬದ ಜೊತೆ ಭಾಗಿಯಾಗಿ ಆ ನೋವನ್ನು ಭರಿಸಕ್ಕಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅಂತ ಕೇಳ್ಕೊಂತ, ಆ ಮುಂದಿನ ದಿವಸ ಏನು ಆ ಒಂದು ಕುಟುಂಬಕ್ಕೆ ಆ ನೋವನ್ನು ತುಂಬಿಕೊಡೋಕ್ಕಾಗೋದಿಲ್ಲ. ಬಹುಶಃ ಈ ಒಂದು ವಾರ ಆದಮೇಲೆ ನಾವು ಮತ್ತು ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾಧಿಕಾರಿಗಳಿಗೆ ಬಂದು ಆ ಕುಟುಂಬಕ್ಕೆ ಏನು ಸಲ್ಲಬೇಕೋ ಆ ಸಲಿಕೆಯನ್ನು ಸಲ್ಲಿಸಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಇಡೀ ತಾಲೂಕು ಆಡಳಿತ ನಾವು ಈ ಕುಟುಂಬದ ಜೊತೆ ಇದ್ದೀವಿ. ನಾವೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾ ಇದ್ದೀವಿ. ಆದಷ್ಟು ಬೇಗ ಆ ಕುಟುಂಬ ಈ ನೋವಿಂದ ಆಚೆಗೆ ಬರಲಿ ಅಂತ ಕೇಳ್ಕೊಂತ, ಈ ಸೇವೆ ಸಲ್ಲಿಸಿರ್ತಕ್ಕಂಥ ಯೋಧರಿಗೆ ನನಗೊಂದು ನನ್ನ ಕಡೆಯಿಂದ ಮತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಒಂದು ಸಲಾಮು ಸಲ್ಲಿಸುತ್ತಾ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಇಷ್ಟು ಹೇಳಕ್ಕೆ ಬಯಸ್ತೀನಿ.